ಏನಾಗೈತ್ಲೆ ಇದಕ್ಕೆ ಗಾಡಿಗೆ? ಎಲ್ಲ ಪಾರ್ಟ್ಸ್ ಬಿಚ್ಚಿ ನೋಡಿದೀವಪ್ಪ, ಒಂದು ವೈರ್ ಕಟ್ ಆಗಿಲ್ಲ, ಏನಾಗಿಲ್ಲ. ಪ್ಲಗ್ ಸ್ವಚ್ಛ ಮಾಡಿ ಹಾಕಿದೆ, ಚಾಲೂನ ಆಗೋಲ್ತಪ್ಪ ಇದು.
ಅಪ್ಪ, ನಾ ನಿನಗೆ ಮೊದ್ಲ ಹೇಳೇನಿ, ಡಗೋಟ ಗಾಡಿ ಮಾರಿ ಬ್ಯಾರೆ ಗಾಡಿ ತಗೊಳುನಂತೇಳಿ.
ಡಗ್ಗೋಟ ಗಾಡಿ? ಯಾವ ಬಾಯ್ಲೆ ಅಂತಿಲ್ಲ ನೀ? ಯಾವ ಬಾಯ್ಲೆ ಅಂತಿಲ್ಲ ಇದಕ್ಕೆ ಡಗ್ಗೋಟ ಗಾಡಿ ಅಂತೇಳಿ? ಮಗನ, ನೀ ಸಣ್ಣವಿದ್ದಾಗ ನಿನಗೆ ಇದ್ರಾಗ ಸುತ್ತಾಡ್ಸ್ಯನ, ನಿಮ್ಮ ಅಜ್ಜಿ ಮನಿಗೆ ಕರ್ಕೊಂಡು ಹೋಗ್ಯಾನ ನಿನಗೆ ಇದ್ರಾಗ, ಮತ್ತು ನಿನಗೆ ಸಂತಿ ಗಿಂತಿ ಅಡ್ಡಾಡ್ಸಾಕ ಇದ್ರಾಗ ಕರ್ಕೊಂಡು ಹೋಗ್ಯಾನ, ಮುಂದೆ ಕುಂದರ್ಸ್ಕೊಂಡು ಹೋಯ್ತಿದ್ನಲ್ಲಿ ಎಲ್ಲ ಮರ್ತು ಬಿಟ್ಟೇನ? ಡಗ್ಗೋಟ ಗಾಡಿ ಹಾಕಿದ ಲೇ, ಹಾಸ್ಗಿ ಇದ್ದಷ್ಟ ಕಾಲ್ ಚಾಚ್ಬೇಕು ಮಗನ.
ಐ ಅಲ್ಲಪ್ಪ, ಹಾಸಿಗೆ ಇದ್ದಿದ್ರ ಇಲ್ಲೇ ಹಾಸ್ಕೊಂಡ್ ಮಕ್ಕೊಂಡ್ಬಿಡ್ತಿದ್ದೆ ಇಲ್ಲ.
ಆ? ನಾವು ನಾ ಏನೋ ಹೇಳಾಕತ್ತೇನಿ, ಇವೇನೋ ಹೇಳಾಕತ್ತಾನ. ಅಲ್ಲಿ ಹಳೆ ಗಾಡಿ ಅಂತಿ, ಇದ್ರಾಗೆಲ್ಲ ಅಡ್ಡಾಡಿ ಎಲ್ಲ ಮರ್ತು ಬಿಟ್ಟೆ ನೀನ. ಈಗ ನಾನು ಹಳೇದವಾಗೇನಂತ ನನಗೂ ಮಾರ್ಬಿಡ್ತೇನ. ಇದು ಮಳಿ ಒಂದು ಬರಾಕತ್ತೈತಿ, ಗಾಡಿನೂ ಚಾಲು ಆಗ್ವಲ್ತ. ನಿಮ್ಮ ಅವ್ವನ ಜೋಡಿ ಜಗಳ ಮಾಡಿ ಬಂದೆ ನೋಡ ಬರುವಾಗ, ನಿಮ್ಮ ಅವ್ವನ ಮರಗ್ ಹತ್ತೈತ್ ನೋಡ್ ನಮ್ಗೆ, ಅದಕ್ಕೆ ಗಾಡಿ ಚಾಲು ಆಗೋಲ್ತಿದೆ. ಅಲ್ಲಿ ಹೊಸ ಗಾಡಿ ತಗೊಳುನ್, ಹೊಸ ಗಾಡಿ ತಗೊಳುನ್ ಅಂತಿ ನೀನು. ಹೊಸ ಗಾಡಿ ತಗೊಳಾಕ ಭಾಳಷ್ಟು ರೊಕ್ಕ ಬೇಕ. ರೊಕ್ಕ ಇದ್ರ ತಗೊಳಾಕ ಅಡ್ಡಿಲ್ಲಪ್ಪ. 10 ಸಲ ಡಗ್ಗೋಟ ಗಾಡಿ ಡಗ್ಗೋಟ ಗಾಡಿ ಬ್ಯಾರೆ ಗಾಡಿ ತಗೊಳುನ್ ಅಂತೀನಿ, ಹೆಂಗ್ ತಗೋಬೇಕಲ್ಲೇ? ರೊಕ್ಕ ಇದ್ರ ತಗೋಬೇಕಿಲ್ಲ.
ಅಪ್ಪ, ಕಿಡ್ನಿ ಮಾರ್ಬಿಡುನಲ್ಲ.
ಆ? ಕಿಡ್ನಿ?
ಹೌದಪ್ಪ, ಕಿಡ್ನಿ ಮಾರ್ಬಿಡುದೆ 10 ಲಕ್ಷ ರೂಪಾಯಿ ಬರ್ತಾವ. 4 ಲಕ್ಷ ರೂಪಾಯ್ದ ಸೆಕೆಂಡ್ ಹ್ಯಾಂಡ್ ಕಿಡ್ನಿ ಹಾಕೊಳ್ಳುದು, 2 ಲಕ್ಷ ರೂಪಾಯ್ದ ಗಾಡಿ ತಗೊಳುದು, ಉಳ್ಕಿದ್ದು ಮಜಾ ಮಾಡುದಪ್ಪ. ಮಜಾ ಮಾಡುನ, ಪಾರ್ಟಿ ಮ್ಯಾಗ ಪಾರ್ಟಿ.
ಅಂದಂಗೆ ಯಾರು ಕಿಡ್ನಿ ಮಾರುದ್ಲೆ?
ನಿಂದಪ್ಪ.
ಮಗನ, ನಿಂದ ಮಾರುಣ ಅಂತೇಳಿ ಐಡಿಯಾ ಕೊಡಾಕತ್ತಿ ಅಂತ ಮಾಡಿದ್ರೆ ನಂದು ಮಾರ್ತಾನಂತಿವ. ಹೊಟ್ಟೆ ಅಂದ್ರ ನೋಡು ಮಸಡಿಗೆ.
ಅಪ್ಪ, ಯಾರ್ದಾರ ಮಾಡಿಬಿಡುಂತೋಪ್ಪ.
ಸುಮ್ ಕುಂದ್ರಲೇ, ಹಿಡಿದು ಬಡಿತಾರ ನೋಡ. ಕಿಡ್ನಿ ಮಾರ್ತಾನಂತ ಮಗ.
ಅಪ್ಪ, ಎಷ್ಟಂತ ಇಲ್ಲೇ ಕುಂದ್ರಾವ, ಗಾಡಿ ಚಾಲು ಆಗುದಿಲ್ಲ ಬಿಡುದಿಲ್ಲ. ಇಲ್ಲೇ ಹಚ್ಚಿ ಬೆಳಗ್ಗೆ ಬಂದು ತಗೊಂಡೋಗುನ.
ಹಟ್ಟ ಮಾಡು ನಡ್ಲೇಪ್ಪ, ಸಾಕಾತ್ ಕಿಕ್ ಹೊಡೆದು ಹೊಡೆದು ನಡಿ. ಯಬ್ಬಾ. ಇಟ್ಟೊಂದು ಹಾಕದನ್ನ ಸೈಡ್ ಹಚ್ಚುರಿ ಅಲ್ಲಿ.
ಇಲ್ಲೇ ಇರ್ಲಿ ತಗೋಪ್ಪ.
ನಡಿ.
ಇಲ್ಲೇ ನಿಂದ್ರಿಸಿದ್ದೀರಿ ಸರ್ ಗಾಡಿ, ಬರಬ್ಬರಿ ಇಲ್ಲೇ ನಿಂದ್ರಿಸಿ ಹೋಗೇನ್ರಿ ಸರ್. ಗಾಡಿ ಕೆಟ್ಟೈತೆ ಅಂತೇಳಿ ಬೆಳಿಗ್ಗೆ ತೊಗೊಂಡು ಹೋದ್ರ ಆತಂತೇಳಿ ಇಲ್ಲಿ ನಿಂದ್ರಿಸೇನ್ರಿ ಸರ್. ಬೆಳಿಗ್ಗೆ ಬಂದು ನೋಡ್ತೇವ್ರಿ ಸರ್, ಗಾಡಿನ ಇಲ್ರಿ ಸರ್ ಇಲ್ಲೇ.
ರಾತ್ರಿಗೆ ಗಾಡಿ ತಗೊಂಡ್ ಇಲ್ಲಿ ಏನ್ ಮಾಡಕ್ ಬಂದಿದ್ದೀನಿ ನೀನು?
ಇಲ್ಲೇ ನಮ್ಮ ಹೊಲ ಐತ್ರಿ ಸರ್, ಮುಂದೆ ಹೋದ್ರ.
ಇಲ್ಲೆಲ್ಲ ಐತಿ ನಿನ್ ಹೊಲ?
ಇಲ್ಲಿ ಮುಂದೆ ಹೋದ್ರ ಐತ್ರಿ ಸರ್. ಹೊಲದಾಗ ಹರಿ ಮಾಡಾಕ್ ಹೊಂಟಿದ್ದೀರಿ ಸರ. ಇಲ್ಲಿ ಗಾಡಿ ಹಚ್ಚಿ ಹೋಗ್ಯಾರಿ ಸರ, ಕೆಟ್ಟೈತೆ ಅಂತೇಳಿ ರಾತ್ರಿಗೆ. ಗಾಡಿನ ಇಲ್ರಿ ಸರ, ಬೆಳಿಗ್ಗೆ ಬಂದು ನೋಡಿದ್ರೆ.
ಏ, ಯಾ ಗಾಡಿಲೇ ಅದ?
ಸರ್, ಪ್ಯಾಷನ್ ಪ್ರೋ ರೀ ಸರ್ ಇದು.
ಪ್ಯಾಷನ್ ಪ್ರೋ ಅಲ್ರಿ ಸರ, ಡಿಸ್ಕವರಿ ಗಾಡಿ ರೀ ಸರ.
ಪ್ಯಾಷನ್ ಪ್ರೋ ರೀ ಅದ.
ಪ್ಯಾಷನ್ ಪ್ರೋ ಅಲ್ರಿ ಸರ್, ಡಿಸ್ಕವರಿ ಗಾಡಿ ರೀ ಸರ. ನಮ್ದು ಗಾಡಿ ಇಲ್ರಿ ಸರ್, ನಮಗ್ ಗೊತ್ತಿರ್ತೈತ್ರಿ.
Sorry, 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 my mistake.
ಸರ.
ಹಾ.
ಹುಡುಕ್ ಕೊಡ್ರಿ ಸರ.
ಏ, ನೀ ಏನ್ ಚಿತ್ರ ತೆಗದಿಲ್ಲ, ಏನ್ ಚಿತ್ರ ತೆಗದಿಲ್ಲ ಅದ?
ನಮ್ ಗಾಡಿ ಬೇಕಾ ಬೇಕ್ರಿ, ಅವ್ರ ಜೀವ ಇಟ್ಟಾರಿ ಆ ಗಾಡಿ ಮೇಲೆ. ನನಗ್ ಬಂಗಾರ ಒತ್ತಿ ಇಟ್ಟು ಗಾಡಿ ತಗೊಂಬಂದಾರಿ ಅವ್ರೆ.
ಏ, ನೀ ಅಳುದ್ ಬಂದ್ ಮಾಡ್ದೆ, ನಾವು ಇನ್ವೆಸ್ಟಿಗೇಷನ್ ಮಾಡ್ತೀವಿ, ಹುಡುಕಾಡ್ತೀವಿ.
ನಿಮ್ದು ಎಂತ ಕ್ವಶನ್ ರೀ, ಎಂತ ಗಾಡಿ ಇತ್ತು, ಇಲ್ಲಿ ಯಾಕೆ ಬಂದಿದ್ದಿ ಅಂದ್ರ ಗಾಡಿ ಕಳ್ದೈತಿ ಅಷ್ಟೇ ರೀ ಸರ. ನೀವು ಹುಡುಕಿ ಕೊಡ್ರಿ ಸರ ಅದನ್ನ.
ಏ, ಹೌದ್ ಬೇ, ನಾವೆಲ್ಲ ಕ್ವಶನ್ ಮಾಡ್ಬೇಕಾಕೈತಿ.
ಸರ.
ನೀವ್ ಎದಕ್ ಬಂದಿದ್ರಿ, ಎದಕ್ ಬಿಟ್ಟಿದ್ರಿ ಅಂದ್ರ?
ಯಪ್ಪ, ಸರ.
ಇಲ್ಲಿ ಎಣ್ಣೆ ಹೊಡ್ಯಾಕ್ ಬಂದಿದ್ರ?
ಅಯ್ಯೋ.
ಗೊತ್ತಾಗುಲ್ಲ?
ರೀ, ನಮ್ ಗಾಡಿ ಹುಡುಕಿ ಕೊಡ್ರಿ ಸರ, ಜಾಸ್ತಿ ಮಾತಾಡ್ಬೇಡ್ರಿ ನೀವು.
ಬೇ ಅವ್ವ, ನೀ ಸುಮ್ ಕುಂದ್ರ ಬೇ, ಅದಕ್ಕ ಅಂತೇಳಿ ಹೊಯ್ಕೊಳಕತ್ತಿ.
ಸುಮ್ ಕುಂದ್ರ.
ನಿಮ್ಗೇನ್ ಗೊತ್ತಾಗೈತ್ರಿ? ಗಾಡಿ ಕಳ್ದದ್ದು ಹೊಟ್ಟೆ ಉರಿತೈತ್ರಿ ನನಗ.
ಸುಮ್ ಕುಂದ್ರ.
ರೀ, ನಮ್ ಗಾಡಿ.
ಅವ್ರ ಕೂಡ ಜಗಳ ಮಾಡಿದ್ರೆ ಏನ್ ಸಿಗ್ತೈತೆ? ಅವ್ರ ಹುಡುಕ್ ಕೊಡೋರೀಗ. ಸರ, ನಿಮ್ಮ ಕಾಲ್ ಮುಗಿತೇನ್ರಿ ಸರ. 20 ವರ್ಷದ ಗಾಡಿ ರೀ ಸರ. ನನ್ನ ಮಗಗ್ ಹಂಗ ಸಾಕಿಲ್ರಿ ಸರ, ಆ ಗಾಡಿಗೆ ಅಷ್ಟು ಚಂದ ನೋಡ್ಕೊಂಡಿದ್ದೆ ರೀ ಸರ. ನಿಮ್ಮ ಕಾಲ್ ಮುಗಿತೇನ್ರಿ ಸರ. ಗಾಡಿ ಯಾವ ತೊಗೊಂಡ್ ಹೋಗ್ಯಾನ ನೋಡ್ರಿ ಸರ, ಅವಂಗ ಹಿಡಿದ ಅವಂಗ ಬಡದ ಗಾಡಿ ನಮ್ ಕೊಡ್ರಿ ಸರ್.
ಅಲ್ಲ, 20 ವರ್ಷದ ಗಾಡಿ ಇದೆ.
ಹ್ಞೂ ಸರ್.
ರೀ ಸರ, ನನ್ಗ ಒಂದೊಂದ್ ದಿನ ಊಟ ಹಾಕಿಲ್ರಿ ಅವ್ರ ಗಾಡಿಗೆ ಪೆಟ್ರೋಲ್ ಹಂಗ ಹಾಕ್ತಿದ್ರು.
ಅಲ್ವೇ, 20 ವರ್ಷದ ಗಾಡಿ ಅಂದ್ರೆ 15 ವರ್ಷಕ್ಕೆ ಸೀಜ್ ಮಾಡ್ತೀವಿ ನಾವ.
ಅಯ್ಯೋ.
20 ವರ್ಷದ ಅಂದ್ರ ನಮ್ ಕೈಯಾಗ ಸಿಕ್ಕಿದ್ರೆ ಸೀಜ್ ನಾವ ಮಾಡ್ಬಿಡ್ತಿದ್ವಿ ಅದನ್ನ.
ಸರ, ಸೀಜ್ ಆಗುವಂತ ಗಾಡಿ ಇಲ್ರಿ ಸರ, ಅದ ಗಂಡ ಗಾಡಿ ಇತ್ರಿ ಸರ. ಇನ್ನೂ ಮಟ್ಟ ಗಟ್ಟಿ ಗಾಡಿ ಇತ್ರಿ ಸರ.
ಅದ್ ಹೆಂಗಾರ ಇರ್ಲಿ, 15 ವರ್ಷ ಆದ್ಮೇಲೆ ಸೀಜ್ ಮಾಡ್ತಾರ, ಅದಂತ ರೂಲ್ಸ್ ಐತದ.
ಸರ, ರೂಲ್ಸ್ ಗಿಲ್ಸ್ ಏನು ಬ್ಯಾಡ್ರಿ ಸರ, ಗಾಡಿ ಹುಡುಕ್ ಕೊಡ್ರಿ ಸರ. ನಿಮ್ಮ ಕಾಲ್ ಮುಗಿತೇನ್ರಿ ಸರ್.
ನೀ ಏನ್ ಮಾಡಿ, 2 ದಿನ ಹುಡುಕ್ಯಾಡು, ಈಗ ಕಂಪ್ಲೇಂಟ್ ಬರ್ಕೋತೀವಿ ನಾವು, ಆಮೇಲೆ FIR ಮಾಡೋಣಂತ.
2 ದಿನ ಹುಡ್ಕೋಕ್ ಕೂತೀವಿ ಅಂದ್ರ 2 ದಿನದಾಗ ಯಾವಾಗಾರ ಮಾರಿದ, 2 ದಿನದಾಗ ಪಾರ್ಸ್ ಬಿಚ್ಚಿ ಎಲ್ಲಾರ ಒಗದ ಅಂದ್ರೆ ಏನು ಮಾಡೋದು ಸರ?
ಏ, ಎಲ್ಲಾ ಇನ್ಫಾರ್ಮೇಶನ್ ನಮ್ ಕಡೆ ಸಿಗ್ತಿರ್ತೈತಿ, ಹೇಳು.
ನಮ್ಮ ರೂಲ್ಸ್ ಅದ, 24 ತಾಸ ಆದ್ಮೇಲೆ ಕಂಪ್ಲೇಂಟ್ ಬರ್ಕೋತೇವ ನಾವ.
ಅಯ್ಯೋ ರೀ.
ಹಾಯ್ ಸರ, ಹುಡುಕ್ರಿ ಸರ್.
ಹುಡುಕ್ರಿ ಸರ.
ನೀವು ಹುಡುಕ್ರಿ, 2 ದಿನ FIR ಮಾಡೋಣಂತ. ಹೋರಿ. ಏ, ಬರ್ರಿ.
ರೀ, ಗಾಡಿ ಸಿಗ್ತೈತ ಹೌದಿಲ್ರಿ?
ಹುಡುಕುನ, ಹುಡುಕ್ತಾರ ಅವರು, ಎಲ್ಲಾ ಕಡೆ ಹುಡುಕುನು ಗಾಡಿ.
ನಮ್ ಗಾಡಿ ರೀ.
ನೋಡು.
ನಿಮ್ಕಿನ ಜಾಸ್ತಿ ಅದ್ನ ಲವ್ ಮಾಡ್ತಿದ್ನಲ್ರಿ ನಾನು. ಅಯ್ಯ, ನಮ್ ಗಾಡಿ.
ಎಲ್ಲ ನಿನ್ನಿಂದನ, ನಿನ್ನಿಂದನ ಆಗಿದ್ದೆ, ನಿನ್ನಿಂದನ ಆಗಿದ್ದೆ, ನಿನ್ನಿಂದನ ಆಗಿದ್ದೆ.
ರೀ, ಇವ್ನಿಗೆ ಯಾಕೆ ಹೊಡಿತೀರಿ?
ಆ? ಗಾಡಿ ಇಲ್ಲೇ ಹಚ್ಚೋಗುಣಪ್ಪ, ಬೆಳಿಗ್ಗೆ ತಗೊಂಡು ಹೋಗುಣ ಅಂತೇಳಿ ನನ್ನ ತಲೆಯಾಗ ತುಂಬಿದ್ದೀವ. ಇಲ್ಲಾಂದ್ರ ನಾ ತುಗಿಸ್ಕೊಂಡು ಹೋಗ್ತಿದ್ದೆ ಮನಿ ಮಠ.
ಅಲ್ರಿ, ಸಣ್ಣ ತಿರ್ದತಿ ಹೇಳ್ಯಾನ, ಅವ್ನಿಗೆ ಯಾಕೆ ಹೊಡಿತೀರಿ ರೀ?
ಅಪ್ಪ ಹೊಡಿಬೇಡ ಅಪ್ಪ, ಅಪ್ಪ.
ರೀ, ಬಿಡ್ರಿ. ಆ ಸಣ್ಣ ಹುಡುಗನ ಹೊಡ್ತೀರಲ್ರಿ, ನಿಮ್ಗೆ ಗೊತ್ತಾಗತ್ತಿಲ್ಲ? ಹಾ? ಅಲ್ಲ, ನಿನ್ಗೆ ಎದಕ್ ಬೇಕಿತ್ತ ರಾತ್ರಿ ಬರೋದು? ಹಾ?
ಇವಾಗ ಕಳೆದಿದ್ರ ನಡೀತಿತ್ತ, ನನಗ ಗಾಡಿ ಹೋತು.
ನೀನು ಅಂತವ್ನದಿದಿ. ನನ್ಗೂ ಗಾಡಿನಲ್ಲಿದೆ, ನಿಮ್ಗೆ ಅಷ್ಟ ಅಲ್ಲ, ನಮಗೂ ಕಳ್ದೈತೆ ನೋವು ಐತಿ.
ಯಾವ ತಗೊಂಡು ಹೋಗ್ಯಾನೋ ಬಾಡ್ಯಾನ ಮಗ, ಅವನ್ ಜೋಡಿ ಚಲೋ ಆಗ್ಬಾರ್ದ. ದೇವ್ರ ನೀ ನೋಡ್ಕೊಪ್ಪ, ಆ ಯಾವ ತಗೊಂಡು ಹೋಗ್ಯಾನ ನೋಡ, ಅವ್ನ್ ನೋಡ್ಕೊಪ್ಪ ನೀ.
ದೇವ್ರ, ಅವ್ನ್ ನಾಶ ಆಗಬೇಕು, ಅವನ್ ಮನೆ ಉದ್ಧಾರ ಆಗಬಾರ್ದು, ಅವ್ನ ಹೆಂಡತಿ ಮಕ್ಕಳು ಉಪವಾಸ ಸಾಯ್ಬೇಕು. ನಮ್ ಗಾಡಿ ತಗೊಂಡೋದ್ರೆ ಅಲ್ಲೇ ಆಕ್ಸಿಡೆಂಟ್ ಆಗಿ ಸಾಯಂತವ. ನಮ್ ಹೊಟ್ಟೆ ಉರ್ಸೊಂದ್ ಹೊಟ್ಟೆ ಚಲೋ ಆಗ್ಬಾರ್ದು ದೇವ್ರೇ.
ಅಪ್ಪ ಆಗಿದ್ದಾತ ಹೋಗ್ಲಿ ಬಿಡಿಗ, ಹೊಸ ಗಾಡಿ ತಗೊಳಕ್ ಬರ್ತೈತಿ, ಅದೇನ್ ಕೆಟ್ಟಿತ್ತದ ಗಾಡಿ.
ನೀ ಸುಮ್ಮ ಕುಂದರ್ಲಿ, ನೀ ಸುಮ್ಮ ಕುಂದರ್, ನೀ
ಏನಾಗೈತಿ ನಿಮಗ?
ಸುಮ್ಮ ಕುಂದರ. ನಡಕ್ ನಡಕ್ ಮಾತಾಡಕ್ ಹೋಗ್ಬೇಡ. ನೀ ನಡಕ್ ನಡಕ್ ಮಾತಾಡುದಕ್ಕ ಗಾಡಿ ಕಳೆದಿದ್ದ. ನಿನ್ನೆ ನೀ ಇಲ್ಲೇ ಬಿಟ್ಟು ಹೋಗುಣಪ್ಪ, ಬೆಳಿಗ್ಗೆ ತಗೊಂಡು ಹೋಗುಣ ಅಂತ ಅಂದ್ರಿಕಿಲ್ಲ ಅಂದ್ರ ಇನ್ನು ಮಠ ನಮ್ ಕಡೆ ಗಾಡಿ ಇರ್ತಿತ್ತಲ್ಲ ಅದ.
ಅಲ್ರಿ, ಗಾಡಿ ಹೋಗೈತಿ, ನೀವ್ಯಾಕ್ ಬಾಯ್ ಮಾಡಾಕತ್ತೀರಿ ಮನ್ಯಾಗ? ಸುಮ್ ಕುಂದ್ರಲ್ಲ ಭಾಡ, ನೀನ್ ಅಂತವನದಿಯಲ್ಲ. ಹೋಗ್ರಿ ಕುಂದ್ರಿ, ಸಮಾಧಾನವಾಗಿ ಮಾತಾಡೋಣ ಹೋಗ್ರಿ ಕುಂದ್ರಿ.
ಗಾಡಿ ಹೋಗಿದ್ ನನಗ ಇಲ್ಲಿ ಟೆನ್ಷನ್ ಹತ್ತೈತಿ. ನಡಕ್ ನಡಕ್ ಏನೇನಾರ ಮಾತಾಡ್ತಾನ.
ಅವನಿಗೂ ಬೇಜಾರಾಗಿದ್ಕ ಮಾತಾಡೇನ್ರಿ ಅವ. ಸುಮ್ ಸುಮ್ನೆ ಏನ್ ಮಾತಾಡಿಲ್ಲ, ಕುಂದಿರಿ ನೀವು, ಸಮಾಧಾನ ತಗೋರಿ. ಸುಮ್ನಿರ್ಲ ಬಾಡ, ನೀನು ಏನು ಮಾತಾಡಕ್ ಹೋಗ್ಬೇಡ ನೋಡ.
ನಾ ಏನ್ ತಪ್ಪು ಹೇಳಿದೆ ಅಬೇ? ಟೆನ್ಷನ್ ತಗೊಂಡ್ ಕುಂತ್ರ ಗಾಡಿ ಬರ್ತೈತೆ ಅನ್ನೋದು.
ನೀ ಸುಮ್ಮ ಕುಂದರ್ಲೇ, ನೀ ಸುಮ್ಮ ಕುಂದ್ರ ಅರಿಷ್ಟು ಸೋಳ ಮಗನ. ನಡಕ್ ನಡಕ್ ಕಡ್ಡಿ ಅಳಗೆ ಆಡ್ಸಕ್ ಬರ್ಬೇಡ. ಮತ್ ಮತ್ ಆಗತ್ತಲ್ಲ ಮತ್ತ.
ಲೋ, ಗಾಡಿ ಒಂದ್ ಹೋಗೈತಿ, ಮತ್ ಕುರ್ಚನ ಮುರಿದಿರ್ತಾರ ಅವ್ರು. ಸುಮ್ ಕುಂದ್ರಲ್ಲ ಬಾಡ, ಏನ್ ತಲಿ ತಿನ್ನಾಕತ್ತಿರ್ಲಪ್ಪ ಮುಂಜಾನಿದ್ದ?
ಶಂಕರಣ್ಣ. ಏನಪ್ಪಾ?
ಅದ ಮನ್ಯಾಗಿನ ಸಿಲಿಂಡರ್ ಖಾಲಿ ಆಗಿತ್ತ, ಗಾಡಿ ಚಾವಿ ಕೊಟ್ಟಿದ್ರ ಗಾಡಿ ತಗೊಂಡೋಗಿ ಸಿಲಿಂಡರ್ ತರ್ತಿದ್ದೆ.
ಗಾಡಿ ಚಾವಿ ಬಾಪ, ಒಳಗೈತ್ ನೋಡಿ ಚಾವಿ, ತಗೊಂಡು ಹೋಗ್ಬಾ.
ಹೇ thanks ಅಣ್ಣ, ಹಿಂಗೋಗಿ ಹಿಂಗೆ ಬಂದ್ಬಿಡ್ತೇನೆ.
ಐ, ಗಾಡಿನೇ ಇಲ್ಲ ಇಲ್ಲಿ.
ಅಣ್ಣ, ಗಾಡಿನೇ ಇಲ್ಲಲ್ಲ ಹೊರಗ.
ಏ ಹೋಗಲೇಪ್ಪ ಹೋಗ, ಗಾಡಿ ಕಳೆಯತ್ ಹೋಗ, ಎಲ್ಲಿಟ್ರೆ ಗಾಡಿ ಕೊಳ್ಳಿ.
ಹಂಗ್ಯಾಕೆ ನೋಡತ್ತೀರಿ ಗಾಡಿಗೆ?
ಎಷ್ಟು ಬಿತ್ರಿ ಇದು ಗಾಡಿ?
2 ಲಕ್ಷ ರೂಪಾಯಿ ಬಿತ್ತು ನೋಡ್ರಿ ಗಾಡಿಗೆ.
2 ಲಕ್ಷ ರೂಪಾಯಿ ರೀ?
ಶಾಕ್ ಯಾಕೆ ಆಗತ್ತೀರಿ ನೀವು? ಲೋನ್ ಮಾಡ್ಸಿರಿ ಇನ್ನೂ 50,000 ರೂಪಾಯಿ ಜಾಸ್ತಿ ಆಕೈತಿ. 2,50,000 ರೂಪಾಯಿ ಆಕೈತ್ರಿ.
ಲೋನ್ ಮಾಡಿಸಿದ್ರ 2,50,000 ರೂಪಾಯಿ ರೀ?
ಹ್ಞೂ ರೀ.
ಅಯ್ಯಯ್ಯೋ, ಈಗ ಲೋನ್ ಮೇಲೆ ತಗೊಂಡಿವಿ ಅಂದ್ರ ಲೋನ್ ಯಾರು ತುಂಬುದ್ರಿ ಅದನ್ನ?
ತಲೆ ಯಾಕೆ ಕೆಡ್ಸ್ಕೊತೀರಿ ನೀವು? ನಾ ಅದೇನಲ್ಲ, ನಾ ತುಂಬ್ತೇನೆ. ನಿಮ್ಮ ಮನೆ ಬಾಜು ಶಾಂತಕ್ಕ ಅದಾಳಲ್ಲ, ಅವ್ರು ತುಂಬ್ತಾರೆ. ಏನು ಮಾತಾಡಕತ್ತೀರಿ? ಗಾಡಿ ನೀವು ತೊಗೊಂಡಿರಂದ್ರೆ ನೀವು ಲೋನ್ ತುಂಬೇಕ್ರಿ.
ಹೌದೇನ್ರಿ?
ಹಾಂ.
ಅಂದ್ರ ನಾ ಹೊಸ ಗಾಡಿ ತೊಗೊಂಡಿಲ್ರಿ ನನ್ನ ಜೀವನದಾಗ. ಅದು ಸೆಕೆಂಡ್ ಹ್ಯಾಂಡ್ ತೊಗೊಂಡಿದ್ದೆ ರೀ 20 ವರ್ಷದಿಂದ.
ಹಾಂ.
ಕಳೀತ್ರಿ ಅದು ಇವತ್ತು.
ಕಳೀತೇನ್ರಿ?
ಹ್ಞೂ ರೀ. ಅದಕ್ಕೆ ನಾನು ಒಂದು ಗಾಡಿ ತೊಗೋಬೇಕಂತೇಳಿ ನೋಡಾಕತ್ತೇನ್ರಿ.
ಏನು ಮಾಡಕ
ಚಲೋ ಐತ್ರಿ ಗಾಡಿ.
ತಗೋರಿ, ಸೂಪರ್ ಡೂಪರ್ ಐತ್ರಿ.
ಹಾಂ ರೀ.
ಅಣ್ಣಾರ, ಇದು ಎಬ್ಸಾಕ್ ಬರ್ತೈತೇನ್ರಿ ಹಿಂಗ?
ಏ, ಎಬ್ಸಾಕ್ ಬರ್ತೈತಿ. ನೀ ಇದನ್ನ ಎಬ್ಸ, ಪೊಲೀಸರು ನಿನ್ಗೆ ಎಬ್ಸ್ತಾರ ಹಿಂಗ. ಏನು ಮಾತಾಡ್ತೀವ?
ಹಾಂ, ದೇವಸ್ಥಾನ ಆಯ್ತು ತಗೋರಿ.
ಹಾಂ, ಹೋಗ್ಬರ್ರಿ, ಹಗುರ್ ಹೋಗ್ಬರ್ರಿ. ಯಾರಪ್ಪ ಇದು? ಎಷ್ಟು ಸಲಾರ ಫೋನ್ ಹಚ್ತಾ ನೀವು? ಹಲೋ ದೋಸ್ತ, ನಿನ್ನ ಗಾಡಿ ನನ್ನ ಕಡೆನೇ ಐತಪ್ಪ. ಹಿಂದಿನ ಓನ್ಯಾಗದೇನಿ, ತಮ್ಮನ್ ಕೊಟ್ಬಿಡ್ತೀನಿ ಇನ್ನೊಂದು ತಾಸು. ಹ್ಞೂಪ್ಪ, ತಮ್ಮನ್ ಕೊಡ್ತೇನೆ. ಗಡಬಡ್ ಮಾಡಬೇಡ, ಸ್ವಲ್ಪ ಹೊರಗೆ ಬಂದೇನೆ. ಹಾಂ, ಇಡ್ ಸ್ವಲ್ಪ ಫೋನ. ನಾನು ಇಂಥ ಗಾಡಿ ತೊಗೋಬೇಕು ನೋಡಿ ಲೋನ್ ಮ್ಯಾಗ, ಮಸ್ತ್ ಆಕೈತಿ.
ಏನಾತ್ಲೆ?
ಅದ ನಿಂದ ಗಾಡಿ ಎಷ್ಟು ಬಿತ್ತಲಿ ಅದ ಸ್ಕೂಟಿ?
80,000 ಮೊದಲು ತಗೊಂಡಿದ್ಲಿ ಅದ.
80,000 ರೂಪಾಯಿನ?
ಹಾ.
ಈಗ ಎಷ್ಟಾಗೈತದ?
ಈಗ ಆಗಿರ್ಬೇಕ 1.20.
1.20?
ಹಾ.
40,000 ರೂಪಾಯಿ ಜಾಸ್ತಿ.
ಹ್ಞೂ ಮತ್ತೆ.
ಅಪ್ಪ, ಎಷ್ಟಂತ ಇಲ್ಲೇ ಕುಂದ್ರಾವ? ಗಾಡಿ ಚಾಲು ಆಗುದಿಲ್ಲ ಬಿಡುದಿಲ್ಲ. ಇಲ್ಲೇ ಹಚ್ಚಿ ಬೆಳಗ್ಗೆ ಬಂದ್ ತಗೊಂಡೋಗುನ.